Hi friends, welcome back to my channel. ಇವತ್ತು ನಾವೆಲ್ಲರೂ ಗೌಡ್ಗೆರೆಯಲ್ಲಿ ಇದೆಯಲ್ಲ ದೇವಸ್ಥಾನ, ಚಾಮುಂಡೇಶ್ವರಿ ಸ್ಟ್ಯಾಚು ಇದೆಯಲ್ಲ, ಆ ದೇವಸ್ಥಾನಕ್ಕೆ ಅಂತ ಹೋಗ್ತಾಯಿದ್ದೀವಿ. ಎಲ್ಲರೂ ಐದು ಗಂಟೆಗೆ ಎದ್ದು ಎಲ್ಲರೂ ರೆಡಿಯಾಗಿ ದೇವ್ರ ಪೂಜೆ ಮಾಡಿ ಹೊರಡ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ನಿಮಗೆಲ್ಲ ತೋರಿಸ್ತೀನಿ, ಓಕೆನಾ?
ಪಾಪು ಏನ್ ಮಾಡ್ತಿದೀಯಾ? ಗಂಟೆ ಹಿಡ್ಕೊಂಡು ಏನೇ ಇದು ಪಪ್ಪು, ಕೊಡಿಲಿ ಕೊಡು ಪಾಪು.
ಬೆಳಿಗ್ಗೆ ತಿಂಡಿ ಯಾರೂ ಮಾಡಿರಲಿಲ್ಲ. ಯಾಕೆ ಅಂದರೆ ಎಲ್ಲರೂ ಐದು ಗಂಟೆಗೆ ಎದ್ದು ರೆಡಿಯಾಗಿರೋದ್ರಿಂದ ಹೋಗ್ತಾ ಎಲ್ಲಾದರೂ ಮಾಡ್ಕೊಳ್ಳೋಣ, ಹೊರಗಡೆ ಮಾಡೋದು ಬೇಡ ಅಂತ ಹೇಳಿ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ತುಂಬ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲೇ ಎಲ್ಲಾದರೂ ದಾರೀಲಿ ತಿನ್ಕೊತೀವಿ.
ನಡ್ರಿ ಬನ್ನಿ. ಇವರು ಕಾಯಿ ಮುಗಿತಾ ಇದ್ದಾರೆ ದೇವರಿಗೆ. ಲಡ್ಡು ಲಡ್ಡು ಕಂದ ಹೋಗು ಬನ್ನಿ. ಚೈ ಏನಾಯ್ತಾ ನಮ್ಮ ಮಕ್ಕಳು ಒಂಥರ ಹೊಡೆದಂಗೆ ಆಗೈತಾ?
ಇಲ್ಲ, ಏಕೆ?
ಕೇಳ್ದಿ.
ಯಾರು ಹೇಳಿದ್ದು?
ನಾನೇ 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 ನಡೀರಿ.
ಗುಂಡು
ಹಾಯ್ ಮಾಡು, ಬಾಯ್ ಹಾಯ್ ಲಡ್ಡು.
ಒಂದ್ ಟವಲ್ ಎತ್ಕೊಳ್ಳರಿ.
ಇಬ್ರು ಒಂದೇ ತರ ಇದ್ದಾರಲ್ಲ, ಯಾರು ಯಾರು ಲಡ್ಡು ಅಂತನಾ? ಗುಮ್ಮ ಲಡ್ಡು
ಲಡ್ಡು
ಲಡ್ಡು ಇಳ್ಕ ಇಳ್ಕ ಲಡ್ಡು. ಬೌ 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 ಗುಮ್ಮ.
ಕರೆಕ್ಟಾ? ಹಾ,
ಏನ್ ಮಾಡ್ತಾ ಇದ್ದೀರಾ ಲಡ್ಡು?
ನಾವೀಗ ಮಂಡ್ಯದಲ್ಲಿದ್ದೀವಿ. ತಿಂಡಿಗೆ ಹೋಗ್ತಾ ಇದೀವಿ ಈಗ.
ಗುಂಡು ಗುಂಡು ಹೋಗಿ ಹೋಗಿ, ನಾ ವಿಡಿಯೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಚಿ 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 ಚಿ.
ಕೂತ್ಕರ್ಲ ಕೂತ್ಕೊಬರ್ಲ ತಗೋ ಹಿಡ್ಕನ ಇನ್ನು ಸ್ಕೂಲ್ಗೆ ಬಂದು ತೊಳ್ಕರಲ್ಲ.
ಏನಿದೆ ಅಲ್ಲಿ?
ಎಲ್ಲ ತೊಳ್ಕೊಳ್ಳಿ ಮೇಲೆ ನೀರು ಈ ಕಡೆ ತೊಳ್ಕರಲ್ಲ.
ನನ್ಗೊಂದ್ ಕಡೆ
ಇಲ್ಲಿ.
ಕಾರ್ ಇದೆ ನೋಡಿ. ಇಲ್ಲ ಲಡ್ಡು ಅವ್ರ ಮಾತಾಡ್ತಾರೆ. ಲಡ್ಡು ಲೇ ಕಳ್ಳಿ ಇಲ್ಲಿ ಲೇ ಗುಂಡು ಏ ತಾಯ್ ತಾತ ಅರಡು ಬಾಯ್ ಮಾಡದ ಇದು. ಬಾಯ್ ಬಾಯ್ ಲಡ್ಡು.
ತಿಂತಾರ ಇಸ್ಕತೀನ.
ಅವ ಬ್ಯಾಡ್ದರ ಕೊಡು ನಮ್ಗೆ. ಅದ ಯಾಕೆ ಅಷ್ಟು ಒತ್ತಾಯ ಮಾಡ್ದೆ? ಕೊಡು ನಮ್ಗೆ. ಅವನೇ ಇಷ್ಟು ಬಾತ್ ಬೇಡ ನಂಗ.
ಕೂತ್ಕೊಳ್ಳಿ.
ಸಾಕು ನಡವು.
ಎರಡು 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 ಹಾಕ್ರಲ್ಲ, ಕೂತ್ಕರ.
ಎಲ್ಲೆಲ್ಲೂ ತಿಂತಾರ.
ಬೋಯ್ತ ಬನ್ನಿ ಬಾ ಬಸಿದ್ರ. ಕೂತ್ಕೊಳ್ಳಿ ಮರ್ಯ, ಕೂತ್ಕರಲ್ಲ ಕೆಳಕ ನೋಡಿ ಹಂಗ ಅನ್ಸಾಡ್ತಾರ.
ಅಮ್ಮ ನಂಗೆ
ಬರ ಕೂತ್ಕರ ಎರಡವ.
ನಂಗೆ ತಟ್ಟೆ ಎಲ್ಲ ನನ್ ತಕೊಂಡ್ರು.
ನೋಡಿ ಹಿಂಗ ಇಟ್ಕೊಳ್ಳಿ ಹಿಂಗ.
ಕೈಗ
ನೀರ್ ಹಾಕ್ಬಿಡ ಅವ್ರ್ಗ. ಮುಂದ್ಗಡೆ ಮಕ್ಕೊಂಡು.
ಕೊಡಿ ನಿಮ್ಗೂ.
ನೋಡಲಿ ಅವ
ಹಂಗ ಬಂದ್ಬಿಟ್ರೆ ಮಡ್ಗಲ್ಲ ನೀವು.
ಲಡ್ಡು ಓಯ್ ಇಲ್ಲಿ ಹಾಯ್ ಗುಮ್ಮ. ಹಾಯ್ ಫ್ರೆಂಡ್ಸ್,
ಕೊಡು.
ಕೂತ್ಕೊಳ್ಳಿ.
ಬಿಸಿಲು ತುಂಬಾನೇ ಇದೆ.
ನೀರ್ ಬಗ್ಸದಾರ.
ಬಿಸಿಲು ತಿಂತಾ ಇದ್ದಾರೆ.
ತಪ್ಪಲಿ ತಕೊಬನ್ನಿಯಪ್ಪ ಅಂದೆ ನಾನು,
ತಪ್ಪಲಿ ತಕೊಂಡಿನಿ ಅಂದ.
ಕೇಳಲಿಲ್ಲ.
ಸುಲ್ತಾ ಸುಲ್ತಾ ಏನಂತೀರಾ?
ತೊಳಕ ತೊಳಕ ಕೊಡು ಅಂತ
ಎಲ್ಲಿದ್ದೀರಾ? ತಿಂಡಿ ಮಾಡಕ್ ಬಂದಿದ್ದೀವಿ. ಹೌದಾ? ಮಂಡ್ಯದಲ್ಲಿದ್ದೀರಾ? ಚೆಲ್ವಿ ಅವರು ಅಲ್ಲಿದ್ದಾರೆ, ನಮ್
ತೊಳಿಬೇಕಾ ಚೆನ್ನಾಗಿ?
ತಗೋ.
ಗುಂಡು ಅಲ್ಲಿದೆ. ಇಲ್ಲೆಲ್ಲ ತಿಂಡಿ ಮಾಡ್ತಾ ಇದ್ದಾರೆ.
ಏನಿದು?
ಬಂದಿದೆ
ಚಪ್ಪಲಿಗಳ ಒಳಗೆ.
ಹೊಂಗಣ ಅಂತ ದೇವಸ್ಥಾನ ಇದೆ ಅಲ್ವಾ? ಆಹ್, ಕಾಣ್ತಾ ಇಲ್ಲ. ಆ ಕಡೆ ಆ ಕಡೆ ಹುಚ್ಚಿ ಹುಚ್ಚಿ ನೋಡಿ ಫ್ರೆಂಡ್ಸ್, ಗಾಳಿ ಹುಚ್ಚಿ ಚೆನ್ನಾಗೈತಲ್ಲ.
ಹಿಡ್ಕೊಳ್ಳ. ನಂದು ನಂದೇನಾಯ್ತೆ? ಮನ್ಗೆ ಹಿಂಗ ಅನ್ಕೊಂಡ್ ಮನ್ಗಿತ್ತಲ್ಲ.
ಅಂತ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ದೇವಸ್ಥಾನಕ್ಕೆ ಬಂದಿದ್ದು, ಎಲ್ಲಿ ತಿಂಡಿ ತಿಂದ್ವಿ ಎಲ್ಲ ನೋಡಿದ್ರಲ್ವ? I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you. ನಾಳೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.